ಮಹಾರಾಷ್ಟ್ರದ ಪುಣೆಗೆ ಸೇರಿದ್ದ ಆನಂದ್ ಕಾಂಬ್ಳೆ ಅನ್ನೋನು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿದ್ದ. 26 ವರ್ಷದ ಆನಂದ್ಗೆ ಬಂಧುಗಳು ಒಂದು ಸಂಬಂಧವನ್ನ ಹುಡುಕಿದ್ರು. ಆಗ ಆನಂದ್ ತಂದೆಗೆ ದೀಕ್ಷಾ ಓವಲ್ ಅನ್ನೋ ಹುಡುಗಿ ಇಷ್ಟವಾಗಿದ್ಲು. ಒಳ್ಳೆ ಕುಟುಂಬ, ಜೊತೆಗೆ ಓದ್ಕೊಂಡಿರೋ ಹುಡುಗಿ ತಮ್ಮ ಮನೆಗೆ ಸೊಸೆಯಾಗಿ ಬರಬೇಕು ಅಂತ ಆನಂದ್ ತಂದೆ ತಾಯಿ ಇಷ್ಟಪಟ್ಟಿದ್ರು. ಆನಂದ್ ಕೂಡ ನೋಡೋಕೆ ಚೆನ್ನಾಗಿದ್ದ. ಇದರಿಂದ ಒಬ್ರನ್ನೊಬ್ರು ಇಷ್ಟಪಟ್ಟಿದ್ರು. ಮದುವೆ ಮಾತುಕತೆ ಟೈಮಲ್ಲೇ ದೀಕ್ಷಾ ಒಂದು ಸಲ ಹುಡುಗನ ಹತ್ರ ಮಾತನಾಡಬೇಕು ಅಂತ ಕೇಳ್ಕೊಂಡಿದ್ಲು. ಅದಕ್ಕೆ ಆನಂದ್ ಕೂಡ ಸರಿ ಅಂದಿದ್ದ. ಆಗ ಆನಂದ್ನ ಕರ್ಕೊಂಡು ರೂಮ್ಗೆ ಹೋದವಳು ನಾಚಿಕೆಯಿಂದಾನೆ ಅವನ ಮುಖವನ್ನ ನೋಡದೆ ನಾನು ನಿಮಗೆ ಇಷ್ಟಾನ ಅಂತ ಕೇಳಿದ್ಲು. ಅದಕ್ಕೆ ಆನಂದ್ ಹೌದು ಅಂತ ಅಂದಿದ್ದ. ಇಷ್ಟ ಆಗಿದ್ದಕ್ಕೆ ಇಷ್ಟು ಹೊತ್ತು ನಿಮ್ಮ ಮನೆಯಲ್ಲಿ ಕೂತಿದ್ದೆ, ಇಲ್ದಿದ್ರೆ ಯೋಚನೆ ಮಾಡಿ ಹೇಳ್ತೀನಿ ಅಂತ ಆಗ್ಲೇ ಹೊರಟು ಹೋಗ್ತಿದ್ದೆ ಅಂತ ಹೇಳಿದ್ದ. ಅಲ್ಲದೆ ನಿಮ್ಮ ಕುಟುಂಬದವರು ಸಹ ನನಗೆ ತುಂಬಾ ಇಷ್ಟವಾಗಿದ್ದಾರೆ ಅಂತ ಆನಂದ್ ಹೇಳಿದ್ದ. ಜೊತೆಗೆ ನೀನು ಅದಕ್ಕಿಂತ ಜಾಸ್ತಿನೇ ಇಷ್ಟವಾಗಿದ್ದೀಯಾ ಅಂತಾನು ಹೇಳಿದ್ದ. ಆಗ್ಲೇ ಆನಂದ್ ಸಹ ನಾನು ನಿನಗೆ ಇಷ್ಟಾನ ಅಂತ ಕೇಳಿದ್ದ. ಆಗ ದೀಕ್ಷಾ ಇಷ್ಟ ಅಂತ ಹೇಳಿ ನಾಚಿಕೆಯಿಂದ ತಲೆ ತಗ್ಗಿಸಿದ್ಲು. ಅವಳ ಮಾತು ನಾಚಿಕೆ ನೋಡಿ ಆನಂದ್ ಖುಷಿಯಿಂದ ಕುಣಿದಾಡಿದ್ದ. ಬಳಿಕ ಇಬ್ರು ಸ್ವಲ್ಪ ಹೊತ್ತು ಮಾತನಾಡಿ ರೂಮಿಂದ ಆಚೆ ಬಂದಿದ್ರು. ಹೀಗೆ ದೀಕ್ಷಾ ಮತ್ತು ಆನಂದ್ ಒಬ್ರನ್ನೊಬ್ರು ಪರಸ್ಪರ ಇಷ್ಟಪಟ್ಟಿದ್ರು. ಇದರಿಂದ ಎರಡೂ ಮನೆ ಕಡೆಯವರು ಅದೇ ದಿನ ಮದುವೆ ಡೇಟ್ನ ಸಹ ಫಿಕ್ಸ್ ಮಾಡಿದ್ರು. ಮದುವೆ ದಿನ ದೀಕ್ಷಾ ನಾಚಿಕೆ ಬಿಟ್ಟು ಭಾವಿ ಗಂಡ ಆನಂದ್ ಜೊತೆ ಡ್ಯಾನ್ಸ್ ಮಾಡಿದ್ಲು. ಎಲ್ಲರ ಜೊತೆ ಸೆಲ್ಫಿಗೆ ಪೋಸ್ ಕೊಡ್ತಾ ಚೈತನ್ಯದ ಚಿಲುಮೆಯಂತೆ ಕುಣಿದಾಡಿದ್ಲು. ಆನಂದ್ ತಂದೆ ಅರೇಂಜ್ ಮಾಡಿದ್ದ ರಿಸೆಪ್ಷನ್ ಅಲ್ಲಿ ದೀಕ್ಷಾ ಸಂತೋಷದಿಂದ ಎಲ್ಲರ ಜೊತೆ ಬೆರೆತು ಹೋಗಿದ್ಲು. ಆನಂದ್ ಕೂಡ ಅಷ್ಟೇ ಖುಷಿಯಿಂದ ಎಲ್ಲರ ಜೊತೆ ಮಾತನಾಡ್ಕೊಂಡಿದ್ದ. ಇವರ ಜೋಡಿ ನೋಡಿದ ಎಲ್ರು ಮೇಡ್ ಫಾರ್ ಈಚ್ ಅದರ್ ಅಂತ ಕೊಂಡಾಡಿದ್ರು. ಒಳ್ಳೆ ಹಬ್ಬದಂತೆ ಕುಟುಂಬಸ್ಥರೆಲ್ಲ ಸೇರಿ ದೀಕ್ಷಾ ಹಾಗೂ ಆನಂದ್ಗೆ ಮದುವೆ ಮಾಡಿದ್ರು. ಭಾರಿ ವರದಕ್ಷಿಣೆ ಕೊಟ್ಟು ದೀಕ್ಷಾ ತಂದೆ ಮಗಳನ್ನ ದಾರೆ ಎರೆದು ಕೊಟ್ಟಿದ್ದ. ಜೊತೆಗೆ 50 ತೊಲ ಬಂಗಾರವನ್ನು ಕೊಟ್ಟು ಮಗಳನ್ನ ಅಳಿಯನ ಕೈಗಿಟ್ಟಿದ್ದ. ಮದುವೆ ಮುಗಿದ ನಂತರ ಆನಂದ್ ಮನೆಯಲ್ಲಿ 3 ರೀತಿಯ ಆಚರಣೆಗಳಿದ್ವು. ರಿಸೆಪ್ಷನ್ ಬಳಿಕ 2 ದಿನ ಪೂಜೆ, ಆಮೇಲೆ ವಧುವಿನ ಮನೆಯಲ್ಲಿ ಒಂದು ದಿನ ಊಟದ ನಂತರ ಬಂಧುಗಳಿಗೆ ವರನ ಮನೆಯಲ್ಲಿ ಊಟೋಪಚಾರವಿತ್ತು. ಈ ಸಂಭ್ರಮಕ್ಕೆಲ್ಲ 7 ದಿನಗಳು ಬೇಕಿತ್ತು. 8ನೇ ದಿನ ಫಸ್ಟ್ ನೈಟ್ಗೆ ಮುಹೂರ್ತ ಫಿಕ್ಸ್ ಆಗಿತ್ತು. ಹೀಗೆ ಮದುವೆಯಾದ 9 ದಿನಗಳ ಒಳಗೆ ಫಸ್ಟ್ ನೈಟ್ ಶಾಸ್ತ್ರ ಮುಗಿದು ಹೋಗ್ಬೇಕು ಅನ್ನೋದು ಆನಂದ್ ಕುಟುಂಬಸ್ಥರ ಕಂಡೀಷನ್ ಆಗಿತ್ತು. ಇದಕ್ಕೆ ಆನಂದ್ ತಂದೆ ತನ್ನ ಮನೆಯಲ್ಲೇ ಗರ್ಭದಾನಕ್ಕೆ ಏರ್ಪಾಡುಗಳನ್ನ ಮಾಡಿದ್ದ. ಅದಕ್ಕೆ ನಾನೇ ಅವರನ್ನ ಹನಿಮೂನ್ಗೆ ಕಳಿಸ್ತೀನಿ ಅಂತ ದೀಕ್ಷಾ ತಂದೆ ಹೇಳಿದ್ದ. ಇದಕ್ಕೆ ಎಲ್ಲರೂ ಒಪ್ಪಿದ್ರು. 2018ರ ಜೂನ್ 1ರಂದು ಪುಣೆಯ ಮಹಾಬಲಿಪುರದ ಒಂದು ಹೋಟೆಲ್ನಲ್ಲಿ ಇವರಿಗೆ ಹನಿಮೂನ್ ಫಿಕ್ಸ್ ಆಗಿತ್ತು. 4 ಹಗಲು 3 ರಾತ್ರಿ ಇಬ್ರು ಎಂಜಾಯ್ ಮಾಡ್ಲಿ ಅಂತಾನೆ ದೀಕ್ಷಾ ತಂದೆ ರೂಮ್ ನ ಬುಕ್ ಮಾಡಿದ್ದ. ಜೂನ್ 1ರಂದು ಆನಂದ್ ತಾನೇ ಕಾರು ಡ್ರೈವ್ ಮಾಡ್ಕೊಂಡು ಹೆಂಡತಿಯನ್ನ ಪಕ್ಕದ ಸೀಟಲ್ಲಿ ಕೂರಿಸಿಕೊಂಡು ಪುಣೆ ಹೈವೇ ಮೂಲಕ ಹೋಟೆಲ್ಗೆ ಬರ್ತಿದ್ದ.
ಆಗ ಮಾರ್ಗ ಮಧ್ಯದಲ್ಲಿ ಒಂದು ರೆಸ್ಟೋರೆಂಟ್ ಹತ್ರ ಕಾರ್ನ ನಿಲ್ಲಿಸುವಂತೆ ದೀಕ್ಷಾ ಕೇಳಿದ್ಲು. ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ದೀಕ್ಷಾ ಕಾರಿನಿಂದ ಕೆಳಗಿಳಿದು ಹೋಗಿದ್ಲು. ಇತ್ತ ಅವಳು ಬರೋದನ್ನೇ ಕಾಯ್ತಿದ್ದ ಆನಂದ್ ಐಸ್ ಕ್ರೀಮ್ ಕೊಡಿಸಿದ್ದ. ಅದನ್ನ ತಿಂದು ಮತ್ತೆ ಇಬ್ರು ಪ್ರಯಾಣವನ್ನ ಶುರು ಮಾಡಿ ಮಹಾಬಲಿಪುರಕ್ಕೆ ತಲುಪಿದ್ರು. ಇನ್ನೇನು ಹೋಟೆಲ್ 6 ಕಿಲೋಮೀಟರ್ ದೂರ ಇದ್ದಾಗ್ಲೇ ದೀಕ್ಷಾ ನನಗೆ ವಾಂತಿ ಬರೋ ಹಾಗಿದೆ ಅಂತ ಗಂಡನಿಗೆ ಹೇಳಿದ್ಲು. ಇನ್ನು ಏನು ಮಾಡೋಕು ಮೊದಲೇ ಹೆಂಡತಿ ವಾಂತಿ ಮಾಡ್ಕೊಳ್ತಿರೋದು ನೋಡಿ ಗಾಬರಿಯಿಂದಲೇ ಆನಂದ್ ಕಾರ್ನ ನಿಲ್ಲಿಸಿದ್ದ. ದೀಕ್ಷಾ ಕಾರ್ನಿಂದ ಕೆಳಗೆ ಇಳಿದವಳು ನೀರಿನ ಬಾಟಲ್ ಕೊಡುವಂತೆ ಹೇಳಿದ್ಲು. ಆಗ ಆನಂದ್ ಸಹ ಹೆಂಡತಿಯ ಮಾತು ಕೇಳಿ ಕೆಳಗಿಳಿದಿದ್ದ. ಹೀಗೆ ಆನಂದ್ ಕಾರ್ನಿಂದ ಕೆಳಗಿಳಿತಿದ್ದಂತೆ ಕ್ಷಣಾರ್ಧದಲ್ಲೇ ಎಲ್ಲವೂ ನಡೆದು ಹೋಗಿತ್ತು. 2018ರ ಜೂನ್ 1ರಂದು ಹೋಟೆಲ್ಗೆ 6 ಕಿಲೋಮೀಟರ್ ದೂರ ಇದ್ದಾಗಲೇ ದೀಕ್ಷಾ ನನಗೆ ವಾಂತಿ ಬರ್ತಿದೆ ಅಂತ ಹೇಳಿ ಕಾರನ್ನ ನಿಲ್ಲಿಸಿದ್ಲು. ದೀಕ್ಷಾ ಕೆಳಗಿಳಿದು ಆನಂದ್ಗೆ ನೀರು ಕೊಡುವಂತೆ ಕೇಳಿದ್ಲು. ಇದರಿಂದ ಆನಂದ್ ಸಹ ಕಾರ್ನಿಂದ ಕೆಳಗೆ ಇಳಿದಿದ್ದ. ಆನಂದ್ ಕಾರ್ನಿಂದ ಕೆಳಗೆ ಇಳಿಯುತ್ತಿದ್ದಂತೆ 4 ಜನ ಬೈಕಲ್ಲಿ ಬಂದವರು ಏಕಾಏಕಿ ಐರನ್ ರಾಡ್ನಿಂದ ಆನಂದ್ ಮೇಲೆ ಹಲ್ಲೆ ನಡೆಸೋಕೆ ಶುರು ಮಾಡಿದ್ರು. ನನ್ನ ಸಾಯಿಸಬೇಡಿ, ಹಣ ಬೇಕಿದ್ರೆ ತಗೊಳ್ಳಿ ಅಂತ ಆನಂದ್ ರೋದಿಸಿದ್ದ. ಆನಂದ್ ಕೆಳಗೆ ಬೀಳ್ತಿದ್ದಂತೆ ದೀಕ್ಷಾ ಹತ್ರ ಇದ್ದ ಚಿನ್ನವನ್ನು ಸಹ ಆ ಅಪರಿಚಿತರು ದೋಚ್ಕೊಂಡು ಹೋಗಿದ್ರು. ಹಂತಕರು ಹಾಗೂ ಆನಂದ್ ನಡುವಿನ ಆರ್ತನಾದವನ್ನ ಕೇಳಿದ ಪಕ್ಕದಲ್ಲೇ ಇದ್ದ ರೈತರು ಓಡಿ ಬಂದಿದ್ರು. ತಕ್ಷಣವೇ ಪೊಲೀಸರಿಗೆ ವಿಷಯವನ್ನ ತಿಳಿಸಿದ್ರು. ಆಗ ಕೂಡಲೇ ಘಟನಾ ಸ್ಥಳಕ್ಕೆ ಪೊಲೀಸರು ಧಾವಿಸಿದ್ರು. ದೀಕ್ಷಾ ಹಠಾತ್ ಅಂತ ನಡೆದ ಘಟನೆಯಿಂದ ಆಘಾತಕ್ಕೊಳಗಾಗಿದ್ಲು. ಹನಿಮೂನ್ಗಾಗಿ ನಾವಿಬ್ರು ಹೋಗ್ತಿದ್ವಿ, ನನಗೆ ವಾಂತಿ ಬರೋ ಹಾಗಿದೆ ಅಂತ ಹೇಳಿ ಕಾರನ್ನ ನಿಲ್ಲಿಸಿ ಕೆಳಗಿಳಿದಿದ್ದೆ. ತಕ್ಷಣ ಯಾರೋ ಮುಸುಕುದಾರಿಗಳು ಬಂದು ನನ್ನ ಗಂಡನನ್ನ ಹೊಡೆದು ಕೊಲೆ ಮಾಡಿಬಿಟ್ರು ಅಂತ ದೀಕ್ಷಾ ಕಣ್ಣೀರು ಹಾಕ್ತಾ ಪೊಲೀಸರ ಹತ್ರ ನಡೆದ ಘಟನೆಯನ್ನ ವಿವರಿಸಿದ್ಲು. ಆಗ ಪೊಲೀಸರು ಅವರು ನಿನ್ನ ಏನು ಮಾಡಿಲ್ವಾ ಅಂತ ಕೇಳಿದ್ರು. ಆಗ ದೀಕ್ಷಾ ನನ್ನ ಹೆದರಿಸಿ ನನ್ನ ಹತ್ರ ಇದ್ದ ಒಡವೆ ಹಾಗೂ ಹಣವನ್ನ ಕಿತ್ಕೊಂಡ್ರು. ಅವರನ್ನ ನೋಡಿ ಹೆದರಿದ ನಾನು ತಕ್ಷಣ ಒಡವೆಯನ್ನ ಬಿಚ್ಕೊಟ್ಟೆ ಅಂತ ಪೊಲೀಸರಿಗೆ ನಡೆದ ಘಟನೆಯನ್ನ ವಿವರಿಸಿದ್ಲು. ಆಗ ತಕ್ಷಣ ಪೊಲೀಸರು ದರೋಡೆಕೋರರಿಗಾಗಿ ಹುಡುಕಾಟವನ್ನ ಶುರು ಮಾಡಿದ್ರು. 4 ಯುವಕರು ದೀಕ್ಷಾ ಆನಂದ್ ಕಾರ್ನ ಪುಣೆಯಿಂದ ಫಾಲೋ ಮಾಡ್ಕೊಂಡು ಬರ್ತಾ ಇರೋದು ಸಿಸಿಟಿವಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿತ್ತು. ಅವರು ಯಾರು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಇದರಿಂದ ಪುಣೆಯಲ್ಲಿ ನವವರನ ಹತ್ಯೆ ಕೇಸ್ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ಹನಿಮೂನ್ ದಿನವೇ ನವಮದುಮಗನನ್ನ ಕೊಲೆ ಮಾಡಿದ್ದಾರೆ ಅಂತ ಮೀಡಿಯಾಗಳಲ್ಲಿ ದೊಡ್ಡ ಸುದ್ದಿಯಾಗಿತ್ತು. ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಜಸ್ಟಿಸ್ ಫಾರ್ ನ್ಯೂ ಕಪಲ್ ಅನ್ನೋ ಕ್ಯಾಂಪೇನ್ ನ ಶುರು ಮಾಡಿದ್ರು. ಇದರಿಂದ ಸತಾರಾ ಕ್ರೈಮ್ ಬ್ರಾಂಚ್ ಪೊಲೀಸರು ಈ ಕೇಸ್ನ ಕೈಗೆತ್ತಿಕೊಂಡಿದ್ರು. ತನಿಖೆ ಶುರು ಮಾಡಿದ ಪೊಲೀಸರು ಘಟನಾ ಸ್ಥಳದಲ್ಲಿದ್ದ ಸ್ಥಳೀಯರನ್ನ ಪೊಲೀಸ್ ಸ್ಟೇಷನ್ಗೆ ಕರೆಸಿ ವಿಚಾರಣೆ ನಡೆಸೋಕೆ ಶುರು ಮಾಡಿದ್ರು. ಆಗ ಈ ಘಟನೆಯನ್ನ ಕಣ್ಣಾರೆ ಕಂಡ ಸಾಕ್ಷಿಗಳು ಹೇಳಿದ್ದ ಮಾತು ಕೇಳಿ ಪೊಲೀಸರು ಸಹ ದಂಗಾಗಿ ಹೋಗಿದ್ರು. ಆನಂದ್ ಮೇಲಿನ ಹಲ್ಲೆಯನ್ನ ಕಣ್ಣಾರೆ ಕಂಡ ಸ್ಥಳೀಯರು ಪೊಲೀಸರಿಗೆ ಅಲ್ಲಿ ನಡೆದ ಘಟನೆಯನ್ನ ಕಣ್ಣಿಗೆ ಕಟ್ಟುವಂತೆ ವಿವರಿಸಿದ್ರು. ಅವರು ಹೇಳಿದ ಪ್ರಕಾರ ಮೊದಲ ಮಳೆ ಬರೋ ಸಮಯಕ್ಕೆ ನಾವು ವ್ಯವಸಾಯದ ಕೆಲಸಗಳ ನಿಮಿತ್ತ ನಮ್ಮ ಜಮೀನಿಗೆ ಬಂದಿದ್ವಿ. ಅದೇ ಟೈಮ್ಗೆ ಒಂದು ಕಾರು ಬಂದು ನಿಂತ್ಕೊಳ್ತು. ಅದನ್ನ ನೋಡಿ ಮತ್ತೆ ನಾವು ನಮ್ಮ ಪಾಡಿಗೆ ಕೆಲಸವನ್ನ ಶುರು ಮಾಡಿದ್ವಿ. ತಕ್ಷಣ ಆ ಕಾರಿನ ಹತ್ರ ಚೀರಾಟ ಕೂಗಾಟ ಕೇಳಿ ಬಂದಿತ್ತು. ಆಗ ನಾವು ಜಮೀನಿನಿಂದ ಓಡಿ ಬಂದಿದ್ವಿ. ನಾವು ಬರುವಾಗ್ಲೇ ಯಾರೋ 4 ಜನ ಸೇರಿ ಒಬ್ಬ ವ್ಯಕ್ತಿಯ ಮೇಲೆ ಭಯಾನಕವಾಗಿ ದಾಳಿ ಮಾಡ್ತಿದ್ರು.
ಅಲ್ಲೇ ಪಕ್ಕದಲ್ಲೇ ರೇಷ್ಮೆ ಸೀರೆ ಹುಟ್ಟಿದ ಮಹಿಳೆ ಅದನ್ನ ನೋಡ್ತಾ ನಿಂತಿದ್ಲು. ಅವಳು ಮೊದಲಿಗೆ ಏನು ಮಾತನಾಡದೆ ಸುಮ್ಮನಿದ್ಲು. ಆ ವ್ಯಕ್ತಿಯನ್ನ ಕೊಲೆ ಮಾಡ್ತಿದ್ರು ನೋಡ್ತಾ ನಿಂತಿದ್ಲು. ನಂತರ ಹಲ್ಲೆ ಮಾಡಿದವರ ಜೊತೆ ಏನೋ ಮಾತಾಡಿ ತನ್ನ ಹತ್ರ ಇದ್ದ ಒಡವೆಗಳನ್ನ ಬಿಚ್ಕೊಟ್ಟಿದ್ಲು. ಅದರಲ್ಲಿ ಒಬ್ಬ ವ್ಯಕ್ತಿ ಆ ಮಹಿಳೆಯನ್ನ ಅಪ್ಕೊಂಡು ಮುದ್ದಾಡಿದ್ದ. ಬಳಿಕ ಅಲ್ಲಿಂದ ಎಲ್ರು ಹೊರಟು ಹೋದ್ರು. ನಂತರ ನಾವು ಬರೋದು ನೋಡಿ ಆ ಮಹಿಳೆ ಜೋರಾಗಿ ಕಿರುಚಾಡಿ ಅಳೋಕೆ ಶುರು ಮಾಡಿದ್ಲು ಅಂತ ಸ್ಥಳೀಯರು ಪೊಲೀಸರಿಗೆ ನಡೆದ ಘಟನೆಯನ್ನ ಇಂಚಿಂಚಾಗಿ ವಿವರಿಸಿದ್ರು. ಇದರಿಂದ ಕೂಡಲೇ ಪೊಲೀಸರು ದೀಕ್ಷಾ ಮನೆಗೆ ಧಾವಿಸಿ ಇವಳನ್ನ ವಶಕ್ಕೆ ಪಡೆಯೋಕೆ ಮುಂದಾಗಿದ್ರು. ಆಗ ಮದುವೆಯಾಗಿ ಕೇವಲ ಒಂದು ವಾರವಷ್ಟೇ ಆಗಿದೆ. ಗಂಡನನ್ನ ಕಳ್ಕೊಂಡು ನನ್ನ ಮಗಳು ಗೋಳಾಡ್ತಾ ಇದ್ದಾಳೆ, ಅಂತದ್ರಲ್ಲಿ ನೀವು ನನ್ನ ಮಗಳ ಮೇಲೇನೆ ಅನುಮಾನ ಪಡ್ತೀರಾ ಅಂತ ಕ್ರೈಮ್ ಬ್ರಾಂಚ್ ಪೊಲೀಸರ ಮೇಲೆ ದೀಕ್ಷಾ ತಂದೆ ಕೂಗಾಡಿದ್ದ. ಆಗ ಪೊಲೀಸರು ಜಸ್ಟ್ ವಿಚಾರಣೆ ಮಾಡಿ ಕಳಿಸ್ತೀವಿ ಅಂತ ದೀಕ್ಷಾನ ಕರ್ಕೊಂಡು ಬಂದು ಸ್ಟೇಷನ್ ಅಲ್ಲಿ ಕೂರಿಸಿಕೊಂಡಿದ್ರು. ಜೊತೆಗೆ ದೀಕ್ಷಾ ತಂದೆ ಕೂಡ ಮಗಳ ಜೊತೆ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದ. ವಿಚಾರಣೆ ವೇಳೆ ಮೊದಲು ದೀಕ್ಷಾ ಏನೇನೋ ಕಥೆಯನ್ನ ಹೇಳೋಕೆ ಶುರು ಮಾಡಿದ್ಲು. ಆದ್ರೆ ಪ್ರತ್ಯಕ್ಷ ಸಾಕ್ಷಿಗಳನ್ನ ಇವಳ ಮುಂದೆ ನಿಲ್ಲಿಸ್ತಿದ್ದಂತೆ ಇವಳು ಕಕ್ಕಾಬಿಕ್ಕಿಯಾಗಿದ್ಲು. ಪೊಲೀಸರು ಸಾಕ್ಷಿಗಳು ಹೇಳಿದ ವಿಚಾರವನ್ನ ದೀಕ್ಷಾಗೆ ಹೇಳಿದ್ರು. ಆದ್ರೂ ದೀಕ್ಷಾ ಮಾತ್ರ ನಿಜವನ್ನ ಬಾಯಿ ಬಿಡೋಕೆ ರೆಡಿ ಇರ್ಲಿಲ್ಲ. ಹೀಗೆ ಸತತ 12 ಗಂಟೆಗಳ ವಿಚಾರಣೆ ನಂತರ ದೀಕ್ಷಾ ಕೊನೆಗೆ ನಾನೇ ಆನಂದ್ನ ಕೊಲೆ ಮಾಡಿಸಿದ್ದಾಗಿ ನಿಜವನ್ನ ಒಪ್ಕೊಂಡಿದ್ಲು. ಆನಂದ್ನ ಯಾಕೆ ಸಾಯಿಸಿದೆ ಅಂತ ಕೇಳಿದ್ದಕ್ಕೆ ದೀಕ್ಷಾ ಅವಳ ಕಥೆಯನ್ನ ಪೊಲೀಸರ ಮುಂದೆ ಬಾಯಿ ಬಿಟ್ಟಿದ್ಲು. ದೀಕ್ಷಾ ತಾನಿದ್ದ ಕಾಲೋನಿಯಲ್ಲೇ ವಾಸ ಮಾಡ್ತಿದ್ದ ನಿಖಿಲ್ ಅನ್ನೋ ಯುವಕನನ್ನ ಇಷ್ಟಪಡ್ತಿದ್ಲು. ಡಿಗ್ರಿ ಓದ್ತಿದ್ದ ಕಾಲದಿಂದಲೂ ಇಬ್ರು ಒಬ್ರನ್ನೊಬ್ರು ಲವ್ ಮಾಡ್ತಿದ್ರು. ದೀಕ್ಷಾ ನಿಖಿಲ್ನ ಮದುವೆಯಾಗಬೇಕು ಅಂತ ಅನ್ಕೊಂಡಿದ್ಲು. ಆದ್ರೆ ಡಿಗ್ರಿ ಮುಗಿದ ತಕ್ಷಣ ಇವಳಿಗೆ ಮದುವೆ ಮಾಡೋಕೆ ಇವಳ ಅಪ್ಪ ಅಮ್ಮ ನಿರ್ಧರಿಸಿದ್ರು. ಆಗ ದೀಕ್ಷಾ ತನ್ನ ಮನೆಯಲ್ಲಿ ನಾನು ನಿಖಿಲ್ನ ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅವನನ್ನೇ ಮದುವೆಯಾಗ್ತೀನಿ ಅಂತ ಪಟ್ಟು ಹಿಡಿದಿದ್ಲು. ಆದ್ರೆ ಇವಳ ಪ್ರೀತಿಯನ್ನ ದೀಕ್ಷಾ ಮನೆಯವರು ಒಪ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ. ಅವರ ಜಾತಿ ಬೇರೆ, ನಮ್ಮ ಜಾತಿ ಬೇರೆ, ಅದರಲ್ಲೂ ನಿನ್ನ ಒಳ್ಳೆ ಸೆಟ್ಲಾಗಿರೋ ಕುಟುಂಬಕ್ಕೆ ಕೊಟ್ಟು ಮದುವೆ ಮಾಡಬೇಕು ಅಂತ ಇದೀವಿ, ಒಂದು ವೇಳೆ ನೀನು ನಿಖಿಲ್ನ ಮದುವೆಯಾದ್ರೆ ನಾವು ಪ್ರಾಣಹರಣ ಮಾಡ್ಕೊಳ್ತೀವಿ ಅಂತ ದೀಕ್ಷಾ ತಂದೆ ತಾಯಿ ಹೆದರಿಸಿದ್ರು. ಇದೇ ವಿಚಾರವಾಗಿ ಮನೆಯಲ್ಲಿ ದೊಡ್ಡ ಗಲಾಟೆಗಳೇ ನಡೆದು ಹೋಗಿದ್ವು. ಯಾವತ್ತಾದ್ರೂ ಒಂದು ದಿನ ಮನೆಯಲ್ಲಿ ನನ್ನ ಪ್ರೀತಿಯನ್ನ ಒಪ್ಕೊಳ್ತಾರೆ ಅಂತಾನೆ ದೀಕ್ಷಾ ಸುಮ್ಮನಾಗಿದ್ಲು. ಆಗ ನಿಖಿಲ್ ತನ್ನ ಸ್ನೇಹಿತರ ಸಹಾಯ ಪಡೆದು ಒಂದು ದೇವಸ್ಥಾನದಲ್ಲಿ ಗುಟ್ಟಾಗಿ ದೀಕ್ಷಾನ ಮದುವೆಯಾಗಿದ್ದ. ಸಿಂಗಲ್ ಬೆಡ್ರೂಮ್ ಮನೆಯೊಂದನ್ನ ತಗೊಂಡು ಇವಳ ಜೊತೆ ಗುಟ್ಟಾಗಿ ಸಂಸಾರ ಕೂಡ ಶುರು ಮಾಡಿದ್ದ. ಹೀಗೆ ದೀಕ್ಷಾ ಆನಂದ್ ಜೊತೆ ಮದುವೆಗೂ ಮೊದಲು ನಿಖಿಲ್ನ ಮದುವೆಯಾಗಿ ಅವನ ಜೊತೆ ಮಲಗಿದ್ಲು. ಇತ್ತ ದೀಕ್ಷಾ ನಡೆ ಮೇಲೆ ಅನುಮಾನಗೊಂಡ ಅವಳ ಪೋಷಕರು ಅವಳು ಮನೆ ಬಿಟ್ಟು ಓಡೋಗೋಕ್ಕೂ ಮೊದಲೇ ಒಬ್ಬ ಹುಡುಗನನ್ನ ನೋಡಿ ಮದುವೆ ಮಾಡಿ ಕಳಿಸ್ಬೇಕು ಅಂತ ನಿರ್ಧರಿಸಿದ್ರು. ಆ ಕ್ರಮದಲ್ಲೇ ಪಾಪದ ಯುವಕ ಆನಂದ್ ಜೊತೆ ಮದುವೆಯನ್ನ ನಿಶ್ಚಯಿಸಿದ್ರು. ಅತ್ತ ಮದುವೆಯಾಗಿ ಗಂಡನಿದ್ರು ಇತ್ತ ತನ್ನ ತಂದೆ ತಾಯಿ ಮುಂದೆ ನಾಟಕವಾಡ್ತಾ ಆನಂದ್ನ ದೀಕ್ಷಾ ಖುಷಿ ಖುಷಿಯಾಗಿ ಮದುವೆಯಾಗಿದ್ಲು. ಮದುವೆಯಾಗೋ ದಿನವೂ ಕೂಡ ಹಾಯಾಗಿ ಎಂಜಾಯ್ ಮಾಡ್ತಾ ಹನಿಮೂನ್ಗೆ ರೆಡಿಯಾಗಿದ್ಲು. ಆಗ್ಲೇ ಹೊಸ ಗಂಡನನ್ನ ಕೊಲೆ ಮಾಡೋಕೆ ಮುಹೂರ್ತವಿಟ್ಟಿದ್ಲು. ಮದುವೆಗೂ ಮೊದಲೇ ನಿಖಿಲ್ಗೆ ಹೇಳಿ ಆನಂದ್ನ ಕೊಲೆ ಮಾಡೋಕೆ ಮುಂದಾಗಿದ್ಲು. ಪ್ಲಾನ್ ಪ್ರಕಾರ ಮದುವೆಯಾಗಿ ಫಸ್ಟ್ ನೈಟ್ ನಡೆಯೋಕು ಮೊದಲೇ ಆನಂದ್ನ ಕೊಲೆ ಮಾಡಬೇಕು ಅಂತ ಇವಳೇ ಹೇಳಿದ್ಲು. ಯಾಕಂದ್ರೆ ಒಂದು ವೇಳೆ ಫಸ್ಟ್ ನೈಟ್ ಅಂತ ನಡೆದ್ರೆ ಆಗ ಆನಂದ್ ಜೊತೆಗೂ ನಾನು ಮಲಗಬೇಕಾಗುತ್ತೆ, ಹೀಗಾಗಿ ನೀನು ಫಸ್ಟ್ ನೈಟ್ಗೂ ಮೊದಲೇ ಅವನನ್ನ ಕೊಲೆ ಮಾಡ್ಬಿಡು ಅಂತ ನಿಖಿಲ್ಗೆ ದೀಕ್ಷಾ ಹುಕುಂ ಹೊರಡಿಸಿದ್ಲು.
ಹನಿಮೂನ್ಗೆ ಹೊರಟ ದಿನ ದೀಕ್ಷಾ ನಿಖಿಲ್ಗೆ ತನ್ನ ಚಲನವಲನದ ಬಗ್ಗೆ ಮಾಹಿತಿ ಕೊಡ್ತಿದ್ಲು. ಆನಂದ್ ದೀಕ್ಷಾ ಇದ್ದ ಕಾರನ್ನ ನಿಖಿಲ್ ತನ್ನ ಸ್ನೇಹಿತರೊಂದಿಗೆ ಫಾಲೋ ಮಾಡ್ತಿದ್ದ. ಅಂದು ವಾಶ್ರೂಮ್ಗೆ ಹೋಗ್ಬೇಕು ಅಂತ ದೀಕ್ಷಾ ಕಾರನ್ನ ನಿಲ್ಲಿಸಿದ್ಲು. ಆಗ ಇವರನ್ನೇ ಫಾಲೋ ಮಾಡ್ತಿದ್ದ ನಿಖಿಲ್ಗೆ ಫೋನ್ ಮಾಡಿ ಪ್ಲಾನ್ ನ ಹೇಳಿದ್ಲು. ನಾನು ವಾಂತಿ ಬರ್ತಿದೆ ಅಂತ ಹೇಳಿ ಕಾರನ್ನ ನಿಲ್ಲಿಸ್ತೀನಿ, ಅವನು ಕೆಳಗೆ ಇಳಿದ ತಕ್ಷಣ ಮುಗಿಸಿ ಬಿಡು ಅಂತ ಹೇಳಿದ್ಲು. ಇದರ ಪ್ರಕಾರ ಅಂದು ಯಾರೂ ಇಲ್ಲದ ಜಾಗದಲ್ಲಿ ಕಾರನ್ನ ನಿಲ್ಲಿಸುವಂತೆ ದೀಕ್ಷಾ ಆನಂದ್ಗೆ ಹೇಳಿದ್ಲು. ಇವಳು ಕಾರಿಂದ ಕೆಳಗಿಳಿತಿದ್ದಂತೆ ಆನಂದ್ ಸಹ ಕೆಳಗಿಳಿದಿದ್ದ. ನಿಖಿಲ್ ಗ್ಯಾಂಗ್ನಲ್ಲಿ ಒಬ್ಬ ಬಾಡಿಗೆ ಹಂತಕನು ಇದ್ದ. ಅವನಿಗೆ 5 ಲಕ್ಷ ಸುಪಾರಿ ಕೊಟ್ಟು ನಿಖಿಲ್ ಕರ್ಕೊಂಡು ಬಂದಿದ್ದ. ಆನಂದ್ ಕೆಳಗೆ ಇಳಿಯುತ್ತಿದ್ದಂತೆ 4 ಜನ ಸೇರಿ ದಾಳಿ ಮಾಡಿದ್ರು. ಇದರಿಂದ ಆನಂದ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದ. ಬಳಿಕ ದೀಕ್ಷಾ ತನ್ನ ಹತ್ರ ಇದ್ದ ಒಡವೆಯನ್ನೆಲ್ಲ ನಿಖಿಲ್ಗೆ ಬಿಚ್ಚಿಕೊಟ್ಟಿದ್ಲು. ನಂತರ ಅವನು ಹೊರಡೋಕು ಮೊದಲು ದೀಕ್ಷಾನ ಬಿಗಿಯಾಗಿ ಅಪ್ಕೊಂಡು ಮುತ್ತು ಕೊಟ್ಟಿದ್ದ. ಇನ್ಮುಂದೆ ನಮಗೆ ಯಾರು ಅಡ್ಡ ಬರೋದಿಲ್ಲ ಅಂತ ಹೇಳಿದ್ದ. ಆದ್ರೆ ಇವರು ಮಾಡಿದ ಕರ್ಮ ಅಲ್ಲೇ ಇದ್ದ ರೈತರ ರೂಪದಲ್ಲಿ ಇವರಿಗೆ ರಿಟರ್ನ್ ಆಗಿತ್ತು. ಆದ್ರೆ ಏನು ಅರಿಯದ ತುಂಬು ಜೀವವೊಂದು ಇವಳ ಪ್ರೇಮ ಪಾಶಕ್ಕೆ ಸಿಲುಕಿ ಸಾವಿನ ಮನೆ ಸೇರಿತ್ತು. ಮದುವೆಯಾಗಿ ಹೊಸ ಸಂಸಾರವನ್ನ ಶುರು ಮಾಡಿ ಒಂದೊಳ್ಳೆ ಜೀವನವನ್ನ ಕಟ್ಕೋಬೇಕು ಅಂತಿದ್ದ ಆನಂದ್ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದ. ಇನ್ನೊಂದು ದುರಂತ ಅಂದ್ರೆ ದೀಕ್ಷಾ ಮದುವೆಯಾಗಿ ನಿಖಿಲ್ ಜೊತೆ ಸಂಸಾರ ನಡೆಸ್ತಿರೋ ವಿಚಾರ ಇವಳ ಅಪ್ಪನಿಗೂ ಗೊತ್ತಿತ್ತಂತೆ. ಆದ್ರೂ ತನ್ನ ಮಗಳಿಗೆ ಇನ್ನೊಂದು ಮದುವೆ ಮಾಡಿದ್ದ. ಹೀಗಾಗಿ ದೀಕ್ಷಾ ತಂದೆ ಸಹ ಆನಂದ್ ಕೊಲೆಯಲ್ಲಿ ಪರೋಕ್ಷವಾಗಿ ಭಾಗಿಯಾಗಿದ್ದಾನೆ ಅಂದ್ರೂ ತಪ್ಪಾಗೋದಿಲ್ಲ. ಕೊನೆಗೆ ಇವಳೇ ಗಂಡನನ್ನ ಕೊಲೆ ಮಾಡಿಸಿದ್ದು ಅಂತ ಪೊಲೀಸರು ಮಾಧ್ಯಮಗಳಿಗೆ ತಿಳಿಸ್ತಿದ್ದಂತೆ ಆನಂದ್ ಪೋಷಕರು ಕಣ್ಣೀರು ಹಾಕಿದ್ರು. ನಿನ್ನ ತೀಟೆಗೆ ಆನಂದ್ನ ಕೊಲೆ ಮಾಡಿಸಿದೀಯಾ ಅಂತ ಆನಂದ್ ಸಂಬಂಧಿಕರು ಹಾಗೂ ಸ್ಥಳೀಯರು ದೀಕ್ಷಾ ಮನೆ ಮೇಲೆ ದಾಳಿ ಮಾಡಿದ್ರು. ಇದರಿಂದ ಪೊಲೀಸರು ಒಂದು ವಾರದವರೆಗೂ ದೀಕ್ಷಾ ಮನೆಗೆ ಪ್ರೊಟೆಕ್ಷನ್ ಕೊಟ್ಟಿದ್ರು. ಇದೇ ವಿಚಾರಕ್ಕೆ ಜನ ದೀಕ್ಷಾಗೆ ಛೀಮಾರಿ ಹಾಕಿದ್ರು. ಇಂತಹವಳನ್ನ ಗಲ್ಲಿಗೇರಿಸಬೇಕು ಅಂತ ಆಗ್ರಹಿಸಿದ್ರು. ಇನ್ನು ದೀಕ್ಷಾ ಸಂಬಂಧಿಕರು ಸಹ ಇವಳು ಮಾಡಿದ ಕೆಲಸ ನೋಡಿ ಇವಳ ಕುಟುಂಬದ ಮೇಲೆ ಅಸಹ್ಯವನ್ನ ಪಟ್ಕೊಂಡಿದ್ರು. ಇವತ್ತಿಗೂ ಇವಳು ಮಾಡಿದ ಕೆಲಸಕ್ಕೆ ಜೈಲಿನಲ್ಲೇ ಕೊಳೀತಾ ಇದ್ದು ಇವಳಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.